ಎಲ್ರಿಗೂ ನಮಸ್ಕಾರ. ಸೈಬರ್ ಕ್ರೈಮ್ ಪೊಲೀಸ್ ಠಾಣೆ, ಕಲಬುರಗಿ ಜಿಲ್ಲೆಯಿಂದ. ಸಾಮಾಜಿಕ ಜಾಲತಾಣದಲ್ಲಿ ಅಶ್ಲೀಲ ವಿಡಿಯೋ ಅಥವಾ ಫೋಟೋಸ್ ವೈರಲ್ ಆದಾಗ ಭಯ ಪಡುವಂಥ ಅವಶ್ಯಕತೆ ಬೇಡ. ನೀವು ಸಮೀಪದ ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡ್ಬೋದು ಅಥವಾ 1930ಗೆ ಕಂಪ್ಲೇಂಟ್ ಮಾಡ್ಬೋದು. ಮತ್ತು ತಕ್ಷಣವೇ ನೀವು ಫೋಟೋಸ್ ಅಥವಾ ವಿಡಿಯೋಸ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗದಂತೆ ತಡೆಯಲು ಏನು ಮಾಡಬೇಕಪ್ಪ ಅಂತಂದರೆ, ನೀವು stopncii.org ಈ ವೆಬ್ಸೈಟ್ಗೆ ಹೋಗಿ ನೀವು Report ಮಾಡಬಹುದು. ಆ Report ಮಾಡಬೇಕಾದ್ರೆ ಏನೇನು ಸ್ಟೆಪ್ಪನ್ನು ಫಾಲೋ ಮಾಡಬೇಕಂತ ನಾವು ತೋರಿಸ್ಕೊಡ್ತೀವಿ ಇವತ್ತು.
ಗೂಗಲಿಗೆ ಹೋಗಿ stopncii.org ಅಂತ ಸರ್ಚ್ ಮಾಡಿ. stopncii.org ಅಂತ ಸರ್ಚ್ ಮಾಡಬೇಕು. ಇಲ್ಲಿ ಕ್ರಿಯೇಟ್ your case ಅಂತ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಅಗ್ರಿ ಕೇಳುತ್ತೆ, ಅಗ್ರಿ ಅಂತ ಕ್ಲಿಕ್ ಮಾಡಬೇಕು. ಇಲ್ಲಿ 18 ಆರ್ ಓವರ್ ಅಂತ ಕೇಳುತ್ತೆ, ಅದಕ್ಕೆ ಕ್ಲಿಕ್ ಮಾಡಿ. My self ಅಂತ ಕ್ಲಿಕ್ ಮಾಡಿ, ಅಂದರೆ ನಮ್ಮದೇನಾ ಅಥವಾ ಬೇರೆಯವ್ರದ್ದು ಅಂತ ಕೇಳುತ್ತೆ. My self ಅಂತ ಕ್ಲಿಕ್ ಮಾಡಿ. ಇದರಲ್ಲಿ 10 ಸ್ಟೆಪ್ ಇರುತ್ತೆ. I am in a private place ಅಂತ ಕ್ಲಿಕ್ ಮಾಡಬೇಕು. ಇದಾದ ನಂತರ first one I am nude or semi nude ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಎಸ್ ಅಂತ ಕ್ಲಿಕ್ ಮಾಡಿ, ಎಸ್ ಅಂತ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಸೆಲೆಕ್ಟ್ ಫೋಟೋಸ್ ಆರ್ ವಿಡಿಯೋಸ್ ಅಂತ ಇದೆ. ಅಂದರೆ ಯಾವ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ ಅಲ್ಲ, ಆ ಫೋಟೋ ಅಥವಾ ವಿಡಿಯೋ ಇದ್ದರೆ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದರಲ್ಲಿ 20s ವಿಡಿಯೋವರೆಗೂ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಆಪ್ಷನ್ ಇರುತ್ತೆ. ಸೆಲೆಕ್ಟ್ ಆದಮೇಲೆ ನೆಕ್ಸ್ಟ್ ಇದರಲ್ಲಿ ಪಿನ್ ಮತ್ತು ಇಮೇಲ್ ಅಡ್ರೆಸ್ ಕೇಳುತ್ತೆ. ಪಿನ್ ಅಂದರೆ ನೀವು ಯಾವುದಾದ್ರೂ ಪಿನ್ನನ್ನು ನಿಮಗೆ ಗೊತ್ತಿರೋದು ನೆನಪಿರೋದು ಪಿನ್ನನ್ನು ಆ್ಯಡ್ ಮಾಡ್ಕೊಳ್ಳಿ. ಇಮೇಲ್ ಅಡ್ರೆಸ್ ಕೊಡಬೇಕು ನಿಮ್ಮದು, ಯಾಕೆಂದರೆ ಕೇಸ್ ಅಪ್ಡೇಟ್ ಬಗ್ಗೆ ಇಮೇಲ್ ಕಳಿಸ್ತಾರೆ, ಅದಕ್ಕೆ ನಿಮ್ಮ ಇಮೇಲ್ ಆ್ಯಡ್ ಮಾಡಬೇಕು. ನೆಕ್ಸ್ಟ್ ಅಂತ ಕೊಡಿ. ಇವಾಗ ರಿವ್ಯೂ your case ಅಂದರೆ ನಮ್ಮ ಕೇಸನ್ನು ನಾವು ನೋಡ್ಬೋದು. ಇದರಲ್ಲಿ ಎರಡು ಕ್ಲಿಕ್ ಮಾಡಿ ಸಬ್ಮಿಟ್ ಕೊಡಬೇಕು. ಸಬ್ಮಿಟ್ ಆದಮೇಲೆ ನಮ್ಮದು ಕೇಸ್ Report ಆಯ್ತು. ಇವಾಗ ಇದಾದಮೇಲೆ ಕೇಸ್ ಕ್ರಿಯೇಟೆಡ್ ಸಕ್ಸಸ್ಫುಲಿ ಅಂತ ಕೇಸ್ ನಂಬರ್ ಇದೆಯಲ್ಲ, ಇದು ನೆನ್ಪಿಟ್ಕೋಬೇಕು. ಅದು ಮತ್ತು ಪಿನ್ ಎರಡು ಕೇಳುತ್ತೆ ಲಾಸ್ಟಲ್ಲಿ. ಆವಾಗ ವ್ಯೂ ಮೈ ಕೇಸಲ್ಲಿ ಕ್ಲಿಕ್ ಮಾಡಬೇಕು.
Stay safe and stay aware. Thank you everybody.